ತಾಲೂಕಿನ ಗೊಟಕನಾಪುರ ಕೆರೆಯ ಪುನಶ್ಚೇತನಕ್ಕೆ ಚಾಲನೆ ನೀಡಿ ಮಾತನಾಡಿದ ಗೌರಿಬಿದನೂರು ಸೇವಾ ಪ್ರತಿಷ್ಠಾನದ ಅಧ್ಯಕ್ಷ ವೇಣುಗೋಪಾಲ್ ಅವರು, ಬಯಲು ಸೀಮೆಯನ್ನು ಮಲೆನಾಡನ್ನಾಗಿ ಪರಿವರ್ತಿಸಲು ಕೆರೆಗಳ ಪುನಶ್ಚೇತನದಿಂದ ಸಾಧ್ಯವಾಗಲಿದೆ ಎಂಬ ಉದ್ದೇಶದಿಂದ ತಾಲೂಕಿನ ಜಲಮೂಲಗಳ ಪುನಶ್ಚೇತನಕ್ಕೆ ಒತ್ತು ನೀಡುತ್ತಿದ್ದು, ತಾಲೂಕಿನಲ್ಲಿ 178 ಕೆರೆಗಳಿವೆ. ಅವುಗಳ ಪುನಶ್ಚೇತನಕ್ಕೆ ಸೇವಾ ಪ್ರತಿಷ್ಠಾನ ಶ್ರಮಿಸುತ್ತಿರುವುದಾಗಿ ತಿಳಿಸಿದರು. ತಾಲೂಕಿನಲ್ಲಿ ಸರಾಸರಿ 60% ಮಳೆಯಾಗುತ್ತಿದೆ. ಆದರೆ ಮಳೆ ನೀರು ಸಂರಕ್ಷಿಸುವ ಸೂಕ್ತ ಯೋಜನೆಯನ್ನು ರೂಪಿಸದ ಕಾರಣ ಕೆರೆಗಳಲ್ಲಿ ನೀರು ನಿಲ್ಲದಂತಾಗುತ್ತಿದೆ. ಈ ನಿಟ್ಟಿನಲ್ಲಿ ಕೆರೆಗಳ ಪುನಶ್ಚೇತನದಿಂದ ಕೆರೆಗಳಲ್ಲಿ ನೀರು ಹಿಡಿದಿರುವ ಯೋಜನೆ ರೂಪಿಸಲಾಗುತ್ತಿದೆ. ಜೊತೆಗೆ ರೈತರಿಗೆ ಅರಿವು ಮೂಡಿಸುವ ಕೆಲಸಗಳನ್ನು ಮಾಡಲಾಗುತ್ತಿದೆ. ಈಗಾಗಲೇ ತಾಲೂಕಿನಲ್ಲಿ 11 ಕೆರೆಗಳನ್ನು ಪುನಶ್ಚೇತನಗೊಳಿಸಲಾಗಿದೆ ಎಂದರು. ಜಿಲ್ಲಾ ಪಂಚಾಯಿತಿ ಮಾಜಿ ಉಪಾಧ್ಯಕ್ಷ ಜಿಕೆ ರಮೇಶ್ ಕುಮಾರ್ ಮಾತನಾಡಿ, ಕೆರೆಗಳ ಹೂಳೆತ್ತುವ ಕಾರ್ಯಕ್ರಮ ಜಲ ಸಂರಕ್ಷಣೆಗೆ ಹೆಚ್ಚು ಸಹಕಾರಿಯಾಗಲಿದೆ. ಗೊಟಕನಾಪುರ ದೊಡ್ಡ ಕೆರೆಯಾಗಿದ್ದು, ಈ ಕೆರೆ ನೀರು ತುಂಬಿಕೊಂಡರೆ ವರ್ಷವಿಡೀ ಹತ್ತಾರು ಹಳ್ಳಿಗಳಿಗೆ ಜೀವನಾಧಾರವಾಗಲಿದೆ ಎಂದರು.
ಗೌರಿಬಿದನೂರು ತಾಲೂಕಿನ ನಮ್ಮ ಗೊಟಕನಾಪುರ ಗ್ರಾಮದ ಕೆರೆಯ ಹೂಳೆತ್ತುವ ಒಂದು ಕಾರ್ಯಕ್ರಮ ಹಮ್ಮಿಕೊಂಡಿದ್ದಾರೆ. ಶ್ರೀ ಪ್ರತಿಷ್ಠಾ ಸ್ಥಾಪನಾ ಒಂದು ಟ್ರಸ್ಟಿಂದ ಈ ಕಾರ್ಯಕ್ರಮ ಹಮ್ಮಿಕೊಂಡಿದ್ದಾರೆ. ವರಪ್ರಸಾದ್ ರೆಡ್ಡಿ ಅವರು ಇದನ್ನ ಜಾರಿಗೆ ತಗೊಂಡ್ಬಂದಿದ್ದಾರೆ. ಈಗಾಗಲೇ 11 ಕೆರೆ ನಮ್ಮ ಗೌರಿಬಿದನೂರು ತಾಲೂಕಿನಲ್ಲಿ ಹೂಳೆತ್ತಿ ಗಂಗೆ ಮಾತೆ ನಿಲ್ಲೋದಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಾರೆ. ಭೂಮಿ ತಾಯಿಗೆ ಗಂಗೆ ಮಾತೆ ಹಿಂಗೋದಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಾರೆ. ಈಗ 12ನೇದು ನಮ್ಮ ಗೊಟಕನಾಪುರ ಗ್ರಾಮ ಕೆರೆ, ದೊಡ್ಡ ಕೆರೆಯನ್ನು ಪುನರ್ ಪ್ರತಿಷ್ಠಾಪನೆ ಮಾಡೋದಕ್ಕೆ ಒಪ್ಕೊಂಡಿದ್ದಾರೆ, ಮಾಡ್ತಾ ಇದ್ದಾರೆ. ಯಶಸ್ವಿ ಆಗಲಿ, ರೈತರಿಗೆ ಒಳ್ಳೆ ಫಲವತ್ತಾದ ಮಣ್ಣು ಭೂಮಿಗೆ ಸಿಗಲಿ ಅಂತ ನಾನು ಕೋರುತ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.
R Manjunath, CTV news, Gauribidanur.